ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಮತ್ತು ಫೇಸ್ಬುಕ್ ಚಾನಲ್. ಇವತ್ತು ನಾನು ನಮ್ಮ ಈಶ್ವರಮಂಗಲದಲ್ಲಿದ್ದೇನೆ ಸ್ನೇಹಿತರೆ. ಫೆಬ್ರವರಿ 24ನೇ ತಾರೀಕು, ಅಂದರೆ ನಾಳೆಯಿಂದ ಮಾಗಣಾಧಿಪತಿಯ ಪಂಚಲಿಂಗೇಶ್ವರ ದೇವಸ್ಥಾನದ ವರ್ಷಾವಧಿ ಜಾತ್ರೋತ್ಸವ ನಡೀಲಿಕ್ಕುಂಟು ಸ್ನೇಹಿತರೆ. ಮಾಗಣಾಧಿಪತಿ ಯಾಕೆಂತ ಹೇಳಿದರೆ ಮೂರು ಗ್ರಾಮಗಳಿಗೂ ಅಧಿಪತಿಯಾಗಿರುವ ನಮ್ಮ ಪಂಚಲಿಂಗೇಶ್ವರ ದೇವರು, ಅದಕ್ಕೋಸ್ಕರ ಮಾಗಣಾಧಿಪತಿ ಅಂತ ಹೇಳ್ತಾರೆ. ಇವತ್ತು 23ನೇ ತಾರೀಕು ಹೊರಗಾಣಿಕೆ ನಡೀಲಿಕ್ಕುಂಟು ಸಂಜೆ ಹೊತ್ತಿಗೆ. ಹಾಗೆಯೇ ನಾಳೆ 24ನೇ ತಾರೀಕಿನಿಂದ ನಮ್ಮ ಈಶ್ವರಮಂಗಲದ ವರ್ಷಾವಧಿ ಜಾತ್ರೋತ್ಸವ ಕಾರ್ಯಕ್ರಮಗಳು ನಡೀಲಿಕ್ಕುಂಟು. ಎಲ್ಲ ಭಕ್ತರು ಬನ್ನಿ ಸ್ನೇಹಿತರೆ. ಊರಲ್ಲಿರುವವರು, ಹೊರ ಊರಿನಲ್ಲಿರುವವರು, ಹೊರ ದೇಶದಲ್ಲಿರುವವರು, ಹೊರ ರಾಜ್ಯದಲ್ಲಿರುವವರು ಎಲ್ಲರೂ ಸ್ವಲ್ಪ ಸಮಯ ಬಿಡುವು ಮಾಡಿಕೊಂಡು ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನದ ಜಾತ್ರೋತ್ಸವಕ್ಕೆ ಬನ್ನಿ ಸ್ನೇಹಿತರೆ. ಫೆಬ್ರವರಿ 24ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿ ಮಾರ್ಚ್ 4ನೇ ತಾರೀಕಿನವರೆಗೆ ಜಾತ್ರೆ ನಡೀಲಿಕ್ಕುಂಟು. ಹಾಗೆಯೇ ನಾನೀಗ ಇರುವಂಥ ಈ ಜಾಗ ಪಂಚಲಿಂಗೇಶ್ವರ ದೇವಸ್ಥಾನದಿಂದ 1.5 ಕಿಲೋಮೀಟರ್ ಸ್ವಲ್ಪ ಮೇಲೆ, ಅಂದರೆ ದೇವಸ್ಥಾನದಿಂದ ಸರಿ ಆಪೋಸಿಟ್ ಒಂದು ಮೇಲೆ ಕಾಂಕ್ರೀಟ್ ಮಾರ್ಗ ಹೋಗಿದೆ, ಅಲ್ಲಿಂದಾಗಿ ಬಂದಿದ್ದೇನೆ. ಮಾಡದ ಗುಡ್ಡೆ ಅಂತ ಹೇಳ್ತಾರೆ. ಇಲ್ಲಿ ಕಿನ್ನಿಮಾನಿ, ಪೂಮಾನಿ, ಪಿಲಿಚಾಮುಂಡಿ ದೇವಸ್ಥಾನ ಉಂಟು. ಸೊ ಮೊನ್ನೆ ಪ್ರಶ್ನಾ ಚಿಂತನೆ ಎಲ್ಲ ದೇವಸ್ಥಾನದಲ್ಲಿ ನಡೆಸುವಾಗ ಆ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ನಡಿಬೇಕು, ಅದು ಕಂಪ್ಲೀಟ್ ಆದ ನಂತರ ನಮ್ಮ ಜಾತ್ರೆ ಕೂಡ ಮುಗಿಬೇಕು, ಹಾಗೆ ಒಂದು ಇಲ್ಲದಿದ್ದರೆ ಜಾತ್ರೆ ಅಪೂರ್ಣ ಆಗ್ತದೆ, ಒಳ್ಳೆಯ ಗುಡಿ ನಿರ್ಮಾಣ ಆಗಬೇಕು ಅಂತ ಪ್ರಶ್ನಾ ಚಿಂತನೆಯಲ್ಲಿ ಬಂತು. ಹಾಗೆ ಇವತ್ತು 23ನೇ ತಾರೀಕು, ಅಂದರೆ ಜನವರಿ 14ರಿಂದ ಕೆಲಸ ಕಾರ್ಯಗಳೆಲ್ಲ ನಡೀತಾ ಉಂಟು. ನಾಳೆಯಿಂದ ಜಾತ್ರೆ ಪ್ರಾರಂಭ ಆಗ್ತದೆ. ನಾಡಿದ್ದು ಅಂದರೆ ಮಾರ್ಚ್ 2ನೇ ತಾರೀಕು, ಮಾರ್ಚ್ 4ನೇ ತಾರೀಕಿಗೆ ಇಲ್ಲಿ ಭೂತಕೋಲ ಉಂಟು. ಮಾರ್ಚ್ 2ನೇ ತಾರೀಕಿಗೆ ಇಲ್ಲಿ ಕೆಲಸಗಳೆಲ್ಲ ಕಂಪ್ಲೀಟ್ ಆಗ್ತದೆ. ಹಾಗೆ ಇಲ್ಲಿಯ ಮಾಹಿತಿಗಳನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ಪಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಸರ್ ನಮಸ್ತೆ.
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 ಇದು ದೈವಸ್ಥಾನವ ಸರ್?
ಹೌದು, ದೈವಸ್ಥಾನ.
ದೇವಸ್ಥಾನ.
ಯಾವುದೆಲ್ಲ ಉಂಟು ಇಲ್ಲಿ?
ಉಳ್ಳಾಕ್ಲು, ಅದರಲ್ಲಿ ಕಿನ್ನಿಮಾನಿ ಪೂಮಾನಿ ಎರಡು ಬಂದು ಇಲ್ಲಿ ಭಂಡಾರ ಬಂದು ಇಲ್ಲಿ ನೇಮ ಆಗುವಂತ ಜಾಗ. ಅದರೊಟ್ಟಿಗೆ ಪಿಲ್ಚಾಮುಂಡಿ ಸಹ ಇದೆ. ದೇವಸ್ಥಾನದ ಜಾತ್ರಾ ಸಮಯದಲ್ಲಿ ಆಗುವಂತ ನೇಮ, ಹಾಗೆ ವರ್ಷಂಪ್ರತಿ ಆಗುವಂತ ಜಾಗ ಇದು.
ಅಂದ್ರೆ ಯಾವುದೆಲ್ಲ ದೈವಗಳಿದೆ ಸರ್ ಇಲ್ಲಿ?
ಇಲ್ಲಿ ಉಳ್ಳಾಕ್ಲಲ್ಲಿ ಎರಡು, ಕಿನ್ನಿಮಾನಿ ಪೂಮಾನಿ ಮತ್ತು ಪಿಲ್ಚಾಮುಂಡಿ, ಮೇನ್ ಮೂರದೇ. ಮತ್ತು ಅದರಲ್ಲಿ ಒಟ್ಟಿಗೆ ಇದ್ದದ್ದು ಇದೆ.
ಪರಿವಾರದ.
ಪರಿವಾರದ.
ಅಂದ್ರೆ ಈಗ ಎಷ್ಟು ಸಮಯ ಆಯಿತು ಇಲ್ಲಿ?
ಜೀರ್ಣೋದ್ಧಾರ ಶುರುವಾದ್ದು
ಮಕರ ಸಂಕ್ರಮಣ, ಜನವರಿ
ಮಕರ ಸಂಕ್ರಾಂತಿ ಅಂದು ಜನವರಿ 14 ಅವತ್ತು ಶುರು ಮಾಡಿದ್ದೇವೆ ನಾವು.
ಶಿಲಾನ್ಯಾಸ ಮಾಡಿದ್ದ ಅವತ್ತು.
ಅಂದ್ರೆ ಉದ್ದೇಶ ಏನಿತ್ತು ಸರ್? ಅಂದ್ರೆ ತುಂಬಾ ಸಮಯ ಆಗಿತ್ತಾ ಇಲ್ಲಿ ಕೆಲಸ ಏನು ಮಾಡದೆ?
ಪ್ರಶ್ನೆ
ಕೆಲಸ ಮಾಡೋದೇ ಅಂತಲ್ಲ, ಇದು ಮೊದಲಿನ ಈ ಕಟ್ಟಡ ಆಗಿ ಸಾಧಾರಣ ಒಂದು 85ರಿಂದ 100 ವರ್ಷ ಆಗಿರ್ಬೋದು ಅಂತ ನಮ್ಮ ಅಭಿಪ್ರಾಯ. ಅದರಿಂದ ಜಾಸ್ತಿ ಆಗಿರ್ಲಿಕ್ಕೂ ಸಾಕು, ಗೊತ್ತಿಲ್ಲ. ಮಾತ್ರ ಎಲ್ಲ ಶಿಥಿಲಾವಸ್ಥೆಯಲ್ಲಿತ್ತು. ಹಂಚಿನ ರೀಪು ಪಕಾಸು ಇದೆಲ್ಲ ಅಷ್ಟು ಒಳ್ಳೆಯ ಇದರಲ್ಲಿ ಇರಲಿಲ್ಲ. ಹಾಗೆ ಅದನ್ನು ಮಾಡಬೇಕಂತ ಆಯಿತು.
ಪ್ರಶ್ನೆ ಏನಾದರೂ ಇಟ್ಟಿದ್ದೀರಾ ಹೇಗೆ?
ಹೌದು, ದೇವಸ್ಥಾನದಲ್ಲಿ ನಾವು ಕೆಳಗೆ ಪ್ರಶ್ನಾ ಚಿಂತನೆಯಲ್ಲಿ ಅದು ಸರಿ ಇಲ್ಲ ಅಂತ
ಪ್ರಶ್ನೆ ಚಿಂತನೆ
ಅಷ್ಟಮಂಗಲ ಪ್ರಶ್ನೆ ಇಟ್ಟು ಚಿಂತನೆ ಮಾಡುವಾಗ ಶೀತಲ ಇದ್ದರಿಂದ ಅದನ್ನು ಮಾಡಲೇಬೇಕಂತ ಹೇಳಿ ಬಂದ ಕಾರಣ ಅದು ಕೂಡ ವಾಯ್ದೆ ಕೊಟ್ಟ ವಾಯ್ದೆ ಕಳೆದೋಗಿದೆ. ಈಗ ಅನಿವಾರ್ಯ ಇಲ್ಲದೆ ನಾವು ಈಗ ತುರ್ತಾಗಿ ಈ ಕೆಲಸವನ್ನು ಕೈಗೊಂಡಿದ್ದೇವೆ. ಅದು ಕೂಡ ಇದೇ ಕಳೆದ ಮಕರ ಸಂಕ್ರಮಣ ಜನವರಿ 14ನೇ ತಾರೀಕು ಶಿಲಾನ್ಯಾಸ ಮಾಡಿ ಈ ಸ್ಥಿತಿಗೆ ಈ ಇಷ್ಟು ಪ್ರೋಗ್ರೆಸ್ ಆಗೋದು ಅಂತ ಹೇಳಿದರೆ ನಮಗೆ ದೈವದ ಒಂದು ಪ್ರೇರಣೆ ಕಾರಣ ಅಂತ ನಮಗೆ ಕಾಣ್ತಾ ಇದೆ.
14
ಯಾಕಂತ ಹೇಳಿದ್ರೆ ಯಾರು ನೆನೆಸದಂಥ ಒಂದು ಕೆಲಸ ಇಷ್ಟು ಫಾಸ್ಟ್ ಆಗಿದೆ ಅಂತ ಹೇಳಲಿಕ್ಕೆ ನಮಗೆ ಹೇಳಲಿಕ್ಕೆ ಧೈರ್ಯ ಬರೋದಿಲ್ಲ, ಇದು ಹೇಗೆ ಆಗಿದೆ ಅಂತ ಹೇಳಿ. ಒಂದು ಕಡೆಯಲ್ಲಿ ನಮಗೆ ಇದು ಹಣದ ಅಭಾವ ಕೂಡ ಉಂಟು. ಅಂದರೆ ಎಲ್ರಿಗೂ ನಾವು ಒಂದು ಮನವಿ ಮಾಡಿ ವರ್ಷ ಕಳೆಯಿತು, ಒಂದು ಕಲೆಕ್ಷನ್ ಸ್ಲೋ ಆಗಿದೆ.
ಕಲೆಕ್ಷನ್ ನಾವು ಹೋಗದೆ ಎಲ್ಲ ಸ್ವಲ್ಪ ಸ್ಲೋ ಆಗಿತ್ತು
ಈಗ ಒಂದು ಅದೇ ಶಿಲಾನ್ಯಾಸ ನಂತರ ನಾವೊಂದು ಆದಷ್ಟು ಮುತುವರ್ಜಿ ತಗೊಂಡು ನಾವು ಅಧ್ಯಕ್ಷ ಸೆಕ್ರೆಟರಿ ವರ್ಗ ಅವರು ಆದಷ್ಟು ಒಂದು ಒಳ್ಳೆ ರೀತಿಯಲ್ಲಿ ಆಗಬೇಕಂತ ಹೇಳುವಾಗ, ದುಡ್ಡಿಂದು ತಾಪತ್ರಯ ಅಂತ ಹೇಳುವಾಗ ನಾವು ಫೀಲ್ಡಿಗೆ ಇಳಿದ ಕಾರಣ ಈ ಒಂದು ಪ್ರೋಗ್ರೆಸ್ ಆಗಲಿಕ್ಕೆ ಕಾರಣ ಆಯಿತು. ಅಂದರೆ ಇಷ್ಟರವರೆಗೆ ಇನ್ನೂ ಕೂಡ ಒಂದು 6-7 ಲಕ್ಷ ರೂಪಾಯಿ ನಮಗೆ ಬೇಕಾಗ್ಬೋದು ಅಂತ ಒಂದು ಅಭಿಪ್ರಾಯ.
ನಮ್ಮ ಅಭಿಪ್ರಾಯ.
ಇಲ್ಲಿವರೆಗೆ ಆದ ಕೆಲಸ ನಂತರ ಇನ್ನು ಹಂಚಿದ ವ್ಯವಸ್ಥೆ ಆಗಬೇಕು, ಅದಕ್ಕೆ ಮುಗುಳಿದ ವ್ಯವಸ್ಥೆ ಇದೆಲ್ಲ ಆಗಿ ಕಂಪ್ಲೀಟ್ ಪೂರ್ಣಗೊಳ್ಳುವಾಗ ಇನ್ನೂ ಕೂಡ ಒಂದು 6-7 ಲಕ್ಷ ರೂಪಾಯಿ ಕೈಯಲ್ಲಿ ಬೇಕು ಅಂತ ಹೇಳುವಂಥ ಒಂದು ಪರಿಸ್ಥಿತಿಯಲ್ಲಿ ಇದ್ದೇವೆ. ನಮಗೆ ಪಂಚಲಿಂಗೇಶ್ವರ ಮತ್ತು ಈ ಉಳ್ಳಾಕ್ಲು, ಅದೇ ಪಟ್ಟದ ಈ ಪಿಲಿಚಾವುಂಡಿ, ಅದೇ ರೀತಿ ಕೆಳಗೆ ಕಲ್ಲುರ್ಟಿ ಗುಳಿಗ ಮತ್ತು ಕಲ್ಕುಡ ಒಂದು ಕಟ್ಟೆ ಕೂಡ ಆಗಿ ರೆಡಿಯಾಗಿದೆ.
ಕಲ್ಕುಡ ಆಗ್ತಾ ಉಂಟು, ಅದು ಆಗಿದೆ,
ಅದು ಮೊದಲೇ ಆಗಿದೆ. ಅದು ಕೂಡ ಈಗ ಅದನ್ನು ಪುನಃ ಅದನ್ನು ಇದು ಇದರ ಒಟ್ಟಿಗೆನೇ ಪ್ರತಿಷ್ಠೆ ಅದು.
ಪ್ರತಿಷ್ಠೆ ಉಂಟು ಇದರೊಟ್ಟಿಗೆ, ಅದು ಸಹ ಪ್ರತಿಷ್ಠೆ ಉಂಟು. ಹೌದು ಹೌದು.
ಪ್ರತಿಷ್ಠೆ ಯಾವಾಗ?
1ನೇ ತಾರೀಕು ರಾತ್ರಿ ಶುದ್ಧ ಕಲಶ, 2ನೇ ತಾರೀಕು 11:35ಕ್ಕೆ ವೃಷಭ ಲಗ್ನದಲ್ಲಿ ಪ್ರತಿಷ್ಠೆ.
ಪ್ರತಿಷ್ಠೆ ಅಂದ್ರೆ ಈಗ ಒಂದು ಎಷ್ಟು ಕೆಲಸ ಆಗ್ಬೇಕಂದ್ರೆ ಒಂದು ಎಷ್ಟು ಖರ್ಚಾಗಿರ್ಬೋದು ಇಲ್ಲಿಯವರೆಗೆ?
ಸಾಧಾರಣ ಒಂದು
ಇಲ್ಲಿವರೆಗೆ ಕಮ್ಮಿ ಆದರೆ ಒಂದು ಇಲ್ಲಿವರೆಗೆ ಸಾಧಾರಣ ಒಂದು 14ರಿಂದ 15 ಬಂದಿದೆ. ಇನ್ನು ಕೂಡ ಪೇಮೆಂಟ್ ಎಲ್ಲ ಪೆಂಡಿಂಗ್ ಉಂಟು. ಒಟ್ಟಿಗೆ ಆಗುವಾಗ ಒಂದು 18 19ರ ಹಿಡಬೇಕಾಗ್ತದೆ. ಶುದ್ಧಿ ಕಲಶ ಎಲ್ಲ ಆಗುವಾಗ ಹೇಳಲಿಕ್ಕೆ ಆಗುದಿಲ್ಲ.
ಅಂದ್ರೆ ಊರಿನವರ ಸಹಕಾರ ಉಂಟು.
ಉಂಟು, ಒಳ್ಳೆ ಉಂಟು.
ಉಂಟು ಉಂಟು ಉಂಟು. ಜನ ಸ್ಪಂದನೆ ಇದೆ.
ಎಲ್ಲ ನಮ್ಮ ಗ್ರಾಮದಿಂದಲೇ ಜಾಸ್ತಿ ನಾವು ಕಲೆಕ್ಷನ್ಗೆ ಹೋದ್ದು, ಹೊರಗೆ ಹೋಗ್ಲಿಲ್ಲ.
ಹೊರಗಡೆ ಎಲ್ಲಿ ಹೋಗಲಿಲ್ಲ ಕಲಶನಿಗೆ.
ಅಂದ್ರೆ ಇದಕ್ಕೆ ಗ್ರಾಮದವರದೇ ನಾವು ಹಾಕುವ ಅಂತ ಹೇಳಿ.
ಹೌದು, ಅಂದ್ರೆ ಇನ್ನೂ ಕೂಡ ಸ್ವಲ್ಪ ಕೆಲಸಗಳು ಬಾಕಿ ಉಂಟಲ್ವಾ?
ಹೌದು ಹೌದು ಹೌದು.
ಇನ್ನೊಂದು ವಾರ
ಹಾ, ಒಂದು 3-4 ದಿವಸದಲ್ಲಿ ಆಗ್ಬೇಕು ಈಗ ನಮ್ಗೆ, ಯಾಕಂತ ಹೇಳಿದ್ರೆ ಇನ್ನು ದಿವಸ ಇಲ್ಲ.
ದಿವಸ ಇಲ್ಲ, ನಾಳೆಯಿಂದ ಜಾತ್ರೆ ಕೂಡ ಸ್ಟಾರ್ಟ್ ಆಯ್ತು.
ಹೌದು ಹೌದು ಹೌದು.
ಅಂದರೆ ಜಾತ್ರೆ ಪೂರ್ಣ ಆಗಬೇಕಾದ್ರೆ ಇಲ್ಲಿ ಉತ್ಸವ ಆಗದಿದ್ರೆ, ನೇಮೋತ್ಸವ ಆಗದಿದ್ರೆ ಜಾತ್ರೆ ಅಪೂರ್ಣ ಅಂತ ಬರ್ತದೆ.
ನೇಮ ಆಗಬೇಕು,
ಇದರಲ್ಲಿ ನಾವು ಇಷ್ಟು ಮುತುವರ್ಜಿ ವಹಿಸಿಕೊಂಡಿದ್ದೇವೆ. ಅದಕ್ಕೆ ಸಹಕಾರ ಆ ದೈವ ದೇವರು ಕೊಟ್ಟಿದ್ದಾರೆ. ಹಾಗೆಯೇ ನಮ್ಮ ಗ್ರಾಮದ ಅಧಿಪತಿ ಪಂಚಲಿಂಗೇಶ್ವರ ಕೂಡ ನಮಗೆ ಎಲ್ಲರ ಮೇಲೆ ದಯ ಮಾಡಿಸಿದ್ದಾರೆ ಅಂತ ಹೇಳುವ ಒಂದು ನಂಬಿಕೆ ಇದೆ. ಅದನ್ನು ಒಳ್ಳೆ ರೀತಿಯಲ್ಲಿ ನಡೆಸಿಕೊಡ್ಬೋದು ಅಂತ ಹೇಳಿ ನಾವೊಂದು ಆ ಧೈರ್ಯದಲ್ಲಿ ನಾವು ಮುಂದೆ ಹೋಗ್ತಾ ಇದ್ದೇವೆ.
ಇಲ್ಲಿಗೆ ಹೇಗೆ ಹೆಸರು ಈ ಸ್ಥಳಕ್ಕೆ?
Madada gudde ಅಂತ ಹೇಳಿ.
ಮಾಡದ ಗುಡ್ಡೆ.
ಹೌದು
ಹೌದು,
ಅಂದ್ರೆ ದೇವಸ್ಥಾನದಿಂದ ಸರಿ ಎದುರುಗಡೆ ಬರುವಂತ ಮಾರ್ಗದಲ್ಲಿ ಬರ್ತದೆ.
ಹೌದು ಹೌದು.
ಬರಬೇಕು.
ಸುಮಾರು ಎತ್ತರ ಉಂಟು, ಸಾಧಾರಣ ಒಂದು 300-400 ಫೀಟ್ ಎತ್ತರ ಬರ್ಬೋದು ಇಲ್ಲಿಗೆ. ಅಲ್ಲಿಂದ
ಒಂದೆಷ್ಟು ಕಿಲೋಮೀಟರ್ ಆಗ್ಬೋದು ದೇವಸ್ಥಾನದಿಂದ ಇಲ್ಲಿಗೆ?
1-1.5 ಕಿಲೋಮೀಟರ್ನವರೆಗೆ.
1.5 ಕಿಲೋಮೀಟರ್.
ಇದು ಸಂಪೂರ್ಣವಾಗಿ ಶಿಥಿಲಾವಸ್ಥೆಯಲ್ಲಿ ಇತ್ತು.
ಹೌದು ಹೌದು.
ಮತ್ತೆ ಕೋಲ ಎಲ್ಲ ಇಲ್ಲಿ ಆಗುವುದಾ ಎದುರು?
ಕೋಲ ಎಲ್ಲ ಅದ್ರ ಒಳಗಡೆ, ಈಗ ನಾವು ಕಂಪೌಂಡ್ನ ಒಳಗಡೆ ಕೋಲ.
ಪ್ರಶಾಂತವಾಗಿರುವಂತಹ ವಾತಾವರಣ ಕೂಡ.
ಹೌದು ಹೌದು.
ಸರ್ ನಿಮ್ಮ ಹೆಸರು?
ಮೋಹನ್ ದಾಸ್ ಶೆಟ್ಟಿ ಅಂತ, ನೂಜಿಬೈಲು
ನಿಮ್ಮ ಹೆಸರು ಸರ್?
ನಾನು ಮಂಜುನಾಥ್ ರೈ ಸಾಂತ್ಯ,
ಸರ್ ನಿಮ್ಮ ಹೆಸರು?
ಅಚ್ಯುತ ಮಣಿಯಾಣಿ.
ಇದರದ್ದು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ನಾನು ಮಂಜುನಾಥ್ ರೈ, ಇವರು ಸೆಕ್ರೆಟರಿ.
ಅಧ್ಯಕ್ಷರು ಇವರು.
ಹಾಗೆ ಖಜಾಂಜಿ ಮತ್ತು ಇವರು ಇದ್ದರು, ಅವರು ಕೆಳಗೆ ಹೋದರು. ಇವರು ಕೂಡ ನಮ್ಮ ಕಾರ್ಯಕಾರಿಯಲ್ಲಿದ್ದಾರೆ, ಅಚ್ಯುತ ಮಣಿಯರವರು.
ಅಂದ್ರೆ ಈಗ ಒಂದು ತಿಂಗಳಲ್ಲಿ ಎಷ್ಟೊಂದು ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಎಲ್ಲ ಶಕ್ತಿಗಳು ನಮ್ಮ ಮೇಲೆ ಆಶೀರ್ವಾದ ಇಟ್ಟಿದ್ದಾರೆ.
ಹೌದು.
ಹೌದು ಹೌದು, ಎಲ್ಲ ಇದೆ.
ದೈವ ದೇವರುಗಳ ಎಲ್ಲರ ಆಶೀರ್ವಾದ ಕೂಡ ಇದೆ.
ಹೌದು, ಕೆಲಸದವ್ರದ್ದು ಸಹಕಾರ ಉಂಟು, ಕೆಲಸದವ್ರದ್ದು ಸಹ.
ಸಹಕಾರ ಉಂಟು, ಸಹಕಾರ ಉಂಟು.
ಹೌದು ಹೌದು.
ಸುತ್ತಲೂ ಎಲ್ಲಿ ನೋಡಿದ್ರು ಕೂಡ ಪ್ರಕೃತಿಯ ಸೌಂದರ್ಯ ನಮ್ಮನ್ನು ಕೈ ಬೀಸಿ ಕರೀತಾ ಉಂಟು. ಎಷ್ಟೊಂದು ಸುಂದರವಾಗಿರುವಂತಹ ಪರಿಸರದಲ್ಲಿ ಪ್ರಕೃತಿಯ ನಡುವೆ ಮೇಲೆ ಒಂದು ಮಾರ್ಗದಿಂದ ಒಂದು 300-400 ಮೀಟರ್ ಮೇಲೆ ದೈವಸ್ಥಾನ ಉಂಟು. ಸುತ್ತಲೂ ನಮಗೆ Ishwaramangala ಅಕ್ಕಪಕ್ಕದ ಊರುಗಳೆಲ್ಲ ಚಂದ ಕಾಣ್ತಾ ಉಂಟು. ಈಚೆ ರಬ್ಬರ್ ಗುಡ್ಡೆ ಕೂಡ ಉಂಟು. ಹಾಗೇನೆ ಎಲ್ಲರೂ ನಾಳೆಯಿಂದ ಪಂಚಲಿಂಗೇಶ್ವರ ದೇವಸ್ಥಾನದ ಜಾತ್ರೆಗೆ ಬನ್ನಿ ಸ್ನೇಹಿತರೆ. ಹಾಗೆಯೇ ನಾಡಿದ್ದು ಮಾರ್ಚ್ 4ನೇ ತಾರೀಕು ಇಲ್ಲಿ ನೇಮೋತ್ಸವವಾಗಿ ಅಲ್ಲಿಗೆ ಜಾತ್ರಾ ಕಾರ್ಯಕ್ರಮಗಳೆಲ್ಲ ಮುಕ್ತಾಯಗೊಳ್ತದೆ. ಈ ವರ್ಷ ಬಹಳ ಅದ್ಧೂರಿಯಾಗಿ ನಮ್ಮ ಜಾತ್ರಾ ಕಾರ್ಯಕ್ರಮಗಳೆಲ್ಲ ನಡೀಲಿಕ್ಕೆ ಉಂಟು. ಎಲ್ರಿಗೂ ಆದರದ ಸ್ವಾಗತ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಈ ನಮ್ಮ ಮಾಡದ ಗುಡ್ಡೆ ದೇವಸ್ಥಾನಗಳ ಒಂದು ಕೆಲಸದ ಬಗ್ಗೆ ಕೂಡ ಮಾಹಿತಿಯನ್ನು ಪಡ್ಕೊಂಡಿದ್ದೇವೆ. ಹಾಗಾದರೆ ಇವತ್ತಿನ ಈ ಒಂದು ಸಣ್ಣ ಮಾಹಿತಿ ನಿಮ್ಗೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅನ್ಕೊಡ್ತೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಇವತ್ತು ಹೊರಕಾಣಿಕೆ ಉಂಟು, ನಾಳೆ ಕೊಡಿ ಇರುವುದು ಅಂತ ಹೇಳ್ತಾರೆ, ಧ್ವಜಾರೋಹಣ ಉಂಟು ನಾಳೆ ಬೆಳಿಗ್ಗೆ. ಹಾಗೇನೆ ಎಲ್ಲ ಕಾರ್ಯಕ್ರಮಕ್ಕೂ ನಿಮಗೆ ಆದರದ ಸ್ವಾಗತ. ಇನ್ನೊಂದು ವಿಷಯ ನಾನು ಮರ್ತೋಗಿದೆ. ಫೆಬ್ರವರಿ 18ನೇ ತಾರೀಕಿಗೆ ನನ್ನ ಹುಟ್ಟುಹಬ್ಬದ ದಿನ. ಆವತ್ತು ನಮ್ಮ ಈಶ್ವರಮಂಗಲದ ಪಂಚಲಿಂಗೇಶ್ವರ ದೇವರು ವಿಶೇಷವಾದ ಕರುಣೆಯನ್ನೇ ನನ್ನ ಮೇಲೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಯಾಕೆ ಅಂತ ಹೇಳಿದ್ರೆ, ಫೆಬ್ರವರಿ 18ನೇ ತಾರೀಕಿಗೆ ದೇವಸ್ಥಾನದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಇತ್ತು. ಅಂದ್ರೆ ಗರ್ಭಗುಡಿಯಾಗಿ ಉಪಗುಡಿಗಳಾಗಿರ್ಬೋದು, ಎಲ್ಲ ಗುಡಿಗಳನ್ನು ನಾವು ಒಂದು ಶುಚಿತ್ವಗೊಳಿಸುವಂತ ಒಂದು ಕಾರ್ಯಕ್ರಮ ಇತ್ತು. ಹುಟ್ಟುಹಬ್ಬದ ದಿನನೇ ಆ ಒಂದು ಪುಣ್ಯ ಕಾರ್ಯ ಮಾಡುವಂತ ಒಂದು ಸೌಭಾಗ್ಯವನ್ನು ಆ ದೇವರು ದಯಪಾಲಿಸಿದ್ದಾರೆ. ಶಿವಳ್ಳಿ ಬ್ರಾಹ್ಮಣರಿಗೆ ಗುಡಿಗಳನ್ನು ಸ್ವಚ್ಛಗೊಳಿಸುವಂತ ಒಂದು ಸೌಭಾಗ್ಯವನ್ನು ದೇವರು ಕೊಟ್ಟಿದ್ದಾರೆ. ಈ ಒಂದು ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನ ಈಶ್ವರಮಂಗಲದಲ್ಲಿ ಇಷ್ಟೊಂದು ಕೆಲಸ ಕಾರ್ಯಗಳು ನಡೀತಾ ಉಂಟು. ದೇವಸ್ಥಾನದ ವಿಚಾರ ಆಗಲಿ, ದೈವಸ್ಥಾನದ ವಿಚಾರ ಆಗಲಿ, ಅಥವಾ ಬಂಟಿಂಗ್ಸ್ ಆಗಲಿ, ಹಲವಾರು ಕೆಲಸಗಳುಂಟು. ಈ ಎಲ್ಲ ಕೆಲಸಗಳನ್ನು ಊರಿನ ಭಕ್ತರು, ಕಾರ್ಯಕರ್ತರು, ಎಲ್ಲ ಜನರು ಸೇರಿ ಭೇದ ಭಾವವನ್ನು ಮರೆತು ಎಲ್ಲರೂ ಅವರವರ ಕೆಲಸವನ್ನು ನಿಷ್ಠೆಯಿಂದ ಮಾಡ್ತಾ ಇದ್ದಾರೆ. ನಮ್ಮ ದೇವರ ಮೇಲೆ ಒಂದು ಪ್ರೀತಿ ಉಂಟು ಎಲ್ಲರಿಗೂ ಕೂಡ. ಸೊ ಎಲ್ಲರೂ ಕೈ ಜೋಡಿಸಿದ್ರಿಂದ ಇವತ್ತು ಕೆಲಸಗಳೆಲ್ಲ ಬೇಗ ಬೇಗ ಆಗ್ತಾ ಉಂಟು. ಪಂಚಲಿಂಗೇಶ್ವರ ದೇವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ, ನಿಮ್ಮೆಲ್ಲರ ಮೇಲೆ, ಎಲ್ಲರ ಮೇಲೆ ಕೂಡ ದೇವರ ಆಶೀರ್ವಾದ ಯಾವತ್ತೂ ಇದೇ ಥರ ಇರಲಿ ಸ್ನೇಹಿತರೆ. ಜಾತ್ರಾ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬನ್ನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಥರ ಬರ್ತದೆ, ಹುಡುಕ್ಬೇಕಾಗಿಲ್ಲ ಯಾವುದು ಹಾಕಿದ್ದಾನೆ ಅಂತ. ಸೊ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ನಮ್ಮ ಜಾತ್ರೆಯ ಕಾರ್ಯಕ್ರಮದ ಎಲ್ಲ ವಿಡಿಯೋಗಳು ಇನ್ನು ಬರ್ತಾ ಇರ್ತದೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.